ಅಂತೇಳಿ ಈ ಬ್ಯಾಂಕಿನ ಅಧ್ಯಕ್ಷರಾಗಿದ್ದೀನಿ. 2009ರಿಂದ ಡೈರೆಕ್ಟರಾಗಿ, 2013ರಲ್ಲಿ ಮತ್ತೆ ಅಧ್ಯಕ್ಷನಾಗಿ, 2024ರಲ್ಲಿ ಮತ್ತೆ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಮತ್ತು ಬ್ರ್ಯಾಂಚು ಇದು ಡಾಕ್ಟರ್ ಎಚ್ ಮಹದೇವಪ್ಪನವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸಿದ್ದೀವಿ. ನಮ್ಮ ಡಿಪಾಸಿಟ್ಸು 88 ಕೋಟಿ ಇದೆ. ಮತ್ತು ಅವರ NPA 0 ಇದೆ. ಲಾಭ 52 ಲಕ್ಷ ಬಂದಿದೆ ಈ ವರ್ಷದ ಇದರಲ್ಲಿ. ಇದು HBR ಬಡಾವಣೆಯಲ್ಲಿ ನಿರ್ಮಿತವಾಗಿರ್ತಕ್ಕಂಥದ್ದು, ಸ್ವಂತ ಕಟ್ಟಡ ಇದು. ಮತ್ತು ಬಸವೇಶ್ವರನಗರದ್ದು ಬಾಡಿಗೆ ಇದೆ, ಶೇಷಾದ್ರಿಪುರದಲ್ಲಿರೋದು ಸ್ವಂತ ಕಟ್ಟಡವಾಗಿದೆ. ಬ್ಯಾಂಕ್ ಲಾಕರ್ಗಳು ಸಹಾಯ ಮಾಡ್ತೀವಿ, ಬ್ಯಾಂಕ್ ಲಾಕರ್ ಕೊಡ್ತೀವಿ. ಮತ್ತು FD ಹೋಲ್ಡರ್ಗೆ ಇಂಟ್ರೆಸ್ಟ್ ಕೊಡ್ತೀವಿ. ಮತ್ತು ಎಲ್ಲ ಸೇಫ್ಟಿ ಲಾಕರ್ಸ್ಗಳಿದೆ. ಇವರಿಗೆಲ್ಲ ಇಲ್ಲಿ FD ಇಟ್ಟರೆ ಅವರಿಗೆ ನಮ್ಮ ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳಿಗಿಂತ ನಮ್ಮ ಬ್ಯಾಂಕ್ನಲ್ಲಿ ಹೆಚ್ಚಿಗೆ ಕೊಡ್ತೀವಿ ಅವರಿಗೆ. ಅವ್ರು ಬಂದು ಇಲ್ಲಿ ಓಪನ್ ಮಾಡಿದ್ರೆ ಅವ್ರಿಗೆ ನಾವು ಸೆಕ್ಯೂರಿಟಿ ಕೊಟ್ಟು ಎಲ್ಲ ಥರದಲ್ಲೂ ನಾವು ನೋಡ್ಕೊತೀವಿ. ಅಂತಂದರೆ ಅವ್ರು ಇಲ್ಲಿ ಓಪನ್ ಮಾಡಿದ್ರೆ ಬೇರೆ ಯಾವ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಎಲ್ಲೂ ಲೋನ್ ಕೊಡೋದಿಲ್ಲ. ನಾವು ಅವ್ರಿಗೆ ಗ್ಯಾರಂಟಿ ತಗೊಂಡು ಲೋನ್ ಕೊಡ್ತೀವಿ ಕಡಿಮೆ ಇಂಟ್ರೆಸ್ಟಿಂದ.
ಹೊಸ ಯೋಜನೆಗಳು ಯಾವ್ದು ರೂಪಿಸ್ಕೊಂಡಿದ್ದೀವಿ ಸರ್?
ಮತ್ತು ನಾವು ಈಗ ಹೊಸ ಯೋಜನೆ ಅಂದರೆ ನಾವು 2 ಬ್ರ್ಯಾಂಚ್ ಮಾಡಬೇಕು ಅಂತ ಇದ್ದೀವಿ. ಒಂದು ಕೆಂಗೇರಿ ಒಂದು, ಮತ್ತು ಬಸವೇಶ್ವರನಗರಲ್ಲಿ ಒಂದು, ಇಲ್ಲ ರಾಮನಗರದಲ್ಲಿ ಒಂದು, ಮತ್ತು ಮೈಸೂರಿನಲ್ಲಿ ಈಗ ಎಚ್ ಸಿ ಮಹದೇವಪ್ಪನವ್ರು ಹೇಳಿದ್ರು, ನೀವು ಅಪ್ಲೈ ಮಾಡಿ ನನಗೆ ಜಾಗ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಕೊಟ್ಟರೆ ಅಲ್ಲೊಂದು ಓಪನ್ ಮಾಡ್ತೀವಿ. ಇದು 12 ಕೋಟಿ ಮುಟ್ಟಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. 897ನೇ ಬಸವ ಜಯಂತಿಯನ್ನು ಆಚರಣೆ ಮಾಡುವ ಉದ್ದೇಶದಿಂದಲೇ ನಾವಿಲ್ಲಿ ಇವತ್ತು ಕಾರ್ಯಕ್ರಮ ಇಟ್ಕೊಳ್ಳೋದು. ನಮಗೆ ಅದು ಭಾಳ ಖುಷಿ ತಂದಿದ್ದ ವಿಚಾರ ಇದು. 897ನೇ ಬಸವ ಜಯಂತಿ ಆಚರಣೆ ಮಾಡ್ತಾ ಇರೋದ್ರಿಂದ ಅವ್ರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ.
ನಾನು KS Rudrayya ಅಂತೇಳಿ ಆನಂದ ಕೋಆಪರೇಟಿವ್ ಬ್ಯಾಂಕ್ನ ಗೌರವ ಉಪಾಧ್ಯಕ್ಷರಾಗಿ ಕಳೆದ ಸಾಲಿನಿಂದ ಕಾರ್ಯನಿರ್ವಹಿಸಿದ್ದೀನಿ. ಈ ಬ್ಯಾಂಕು 1979ರಲ್ಲಿ ಪ್ರಾರಂಭ ಆಗಿ ಒಂದು 3 ಶಾಖೆ, 2 ಕಟ್ಟಡ ಸ್ವಂತ ಕಟ್ಟಡದಲ್ಲಿ ನಡೀತಾ ಇದೆ, ಒಂದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಬಹುಪಾಲು ಈ ಬ್ಯಾಂಕ್ನ ಅನುಕೂಲತೆಗಳು ಬಡವರಿಗೆ ಆಧಾರವಾಗಿದೆ. ಸೊ ಮನೆ ಕಟ್ಟೋರಿಗೆ ಸಾಲ ಕೊಡುವಂಥ ವ್ಯವಸ್ಥೆ ಇದೆ, ಗೋಲ್ಡ್ ಲೋನ್ ವ್ಯವಸ್ಥೆ ಇದೆ, ಮತ್ತು ಲಾಕರ್ನ ವ್ಯವಸ್ಥೆ ಇದೆ. ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ HBRನ ಜನತೆಗೆ ಇವತ್ತು ಡಾಕ್ಟರ್ SC ಮಾದೇವಪ್ಪನವರು ಅರ್ಪಣೆ ಮಾಡಿದ್ದಾರೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಅನುಕೂಲ ಪಡ್ಕೋಬೇಕು ಅಂತ ಇಲ್ಲಿ ಸ್ಥಳೀಯ ನಾಗರಿಕರಿಗೆ ವಿನಂತಿ ಮಾಡ್ತೀನಿ.
ಜನಾಂಗದ
ಸರ್, ಸ್ವಲ್ಪ ಹಿಂದೆ.
ಮಾದೇವಯ್ಯನವರೇ, ನೀವು ಆ ಕಡೆ ಬನ್ನಿ.
ಅವ್ರು ಈ ಕಡೆ.
ಕರ್ಪೂರ ಎಣ್ಣೆ ಹಾಕಪ್ಪ, ಚಿಕ್ಕ ಮುತ್ತಯ್ಯ. ಚೆನ್ನಾಗಿ
ಸ್ವಲ್ಪ ಸೈಡಿಗೆ ಬನ್ನಿ ಇವರು.
ಇಲ್ಲ ಸರ್,
ಸರ್, ಸ್ವಲ್ಪ ಹಿಂದೆ ಬನ್ನಿ ನೀವು.
ಅಲ್ಲಿ ಟೀಮ್ ಗೆದ್ದಂಗೆ.
ಸರ್, ಹಾಗೆ ಸರ್, ಹಾಗೆ ಸರ್. ಹತ್ರ ಬನ್ನಿ ಸರ್. ಈ ಕಡೆ ಇಡಿ ಸರ್. Okay sir.
ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾಲ ನಮಸ್ತೆ ನಮಸ್ತೆ ನಮಸ್ತೆ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
897ನೇ ಜಯಂತಿಯನ್ನು ನಮ್ಮ ಬ್ಯಾಂಕಿನಲ್ಲಿ ಮೊದಲು ಅವರಿಗೆ ನಮನ ಮಾಡಿ, ಆಮೇಲೆ ಬ್ಯಾಂಕ್ ಇನಾಗ್ರೇಷನ್ ಓಪನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಡಾಕ್ಟರ್ ಮಹದೇವಪ್ಪನವರು ನಮ್ಮ ಜನಾಂಗದ ಹೆಬ್ಬುಲಿ. ಯಾಕೆ ಹೇಳ್ತೀನಿ ಅಂದರೆ, ನಾವು ಫಸ್ಟ್ ಅರ್ಜಿ ಕೊಟ್ಟು ಹೋದಾಗ ಬ್ಯಾಂಕ್ ನಂದು ಇದು, ನಾನು ಬಂದೇ ಬರ್ತೀನಿ, ನೀವು ಧೈರ್ಯವಾಗಿ ಮಾಡಿ ಅಂತ ಭರವಸೆ ಕೊಟ್ಟರು. ಆಮೇಲೆ ನೆಕ್ಸ್ಟು ಇನ್ನೊಂದಿನ ಕಾರ್ಡ್ ಕೊಡೋಕ್ಕೆ ಹೋದಾಗ ನೀವೇನು ಕಾರ್ಡ್ ಕೊಡೋ ಅವಶ್ಯಕತೆ ಇಲ್ಲಪ್ಪ, ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ರು. ನಮಗೆ ನಿಜವಾಗ್ಲೂ ಈ ಜನಾಂಗದ ಆಸ್ತಿ ಅಂದರೆ ಬಸವಲಿಂಗಪ್ಪನವ್ರು ಬಿಟ್ಟರೆ ನೆಕ್ಸ್ಟ್ ಇವರೇ ಅಂತ ನನ್ನ ಭಾವನೆ. ಯಾಕಂದರೆ ಎಲ್ಲ ಇವತ್ತು ಒಳ ಮೀಸಲಾತಿ ಏನಾದರೂ ಕೌಂಟ್ ಆಗಬೇಕು ಅಂದರೆ, ಜನಗಣತಿ ಆಗಬೇಕು ಅಂದರೆ ಮೇನ್ ಮೂಲ ಪುರುಷರು ಇವರೇ. ಇಲ್ಲಿ ಯಾಕೆಂದರೆ ಕಡಿಮೆ ಆಗಿಬಿಟ್ಟಿದೆ, ಇದು ಮಾಡಲೇಬೇಕು ಅಂತ ಸರ್ಕಾರದಲ್ಲಿ ಒತ್ತಾಯ ಮಾಡಿ ಇವತ್ತು ಅದು ಮಾಡ್ತಾ ಇದ್ದಾರೆ. ಆದರೂ ಸಹ ಈ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ ಸರ್, ನೀವು ಬಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಎಷ್ಟು ಸಂತೋಷದಿಂದ ಒಪ್ಕೊಂಡ್ರು ಅಂದರೆ ಬೇಕಾಬಿಟ್ಟು ಒಪ್ಕೊಳ್ಳಿಲ್ಲ. ನನ್ನ ಜನಾಂಗದವ್ರು ಎಲ್ಲರೂ ಬರ್ತಾರೆ, ನಾ ಬಂದೇ ಬರ್ತೀನಿ ಅಂತ ಹೇಳಿದಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಡಾಕ್ಟರ್ ಮಹಾದೇವಪ್ಪನವರು. ಆದ್ದರಿಂದ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಈ ಬ್ಯಾಂಕಿನ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಹಾಗೂ ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು ಬರಬೇಕಾಗಿತ್ತು. ಅವರು ಕಾರಣಾಂತರದಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾದ್ರಿಂದ ಅವರು ಹೋಗಿದ್ದಾರೆ. ಅವ್ರಿಗೂ ನಮ್ಮ ಬ್ಯಾಂಕಿನ ಪರವಾಗಿ ಅವರಿಗೆ ಸ್ವಾಗತ ಕೋರ್ತೀನಿ. ಸಹಕಾರ ಇಲಾಖೆಯ THM Kumar ಅವರು ಬರಬೇಕಾಗಿತ್ತು. ಅವರು ಬಸವ ಜಯಂತಿ ಪ್ರಕಾರ ಬಸವ ಜಯಂತಿ ಇರೋದ್ರಿಂದ ನಾನು ಬಾಗಲಕೋಟೆಗೆ ಹೋಗ್ತಾ ಇದ್ದೀನಪ್ಪ, ನಾ ಈ ವಿಷಯ ತಿಳಿಸ್ಬಿಡಿ ಅಂತೇಳಿ ನಮಗೆ ಮೆಸೇಜ್ ಕಳಿಸ್ಕೊಟ್ಟಿದ್ದಾರೆ. ಅವರು ಈ ಬ್ಯಾಂಕಿನ ಪರವಾಗಿ ಸ್ವಾಗತ ಕೊಡ್ತೀನಿ. ಮತ್ತು ಈ ಕ್ಷೇತ್ರದ ಜಾರ್ಜ್ ಅವರು ಅವ್ರದ್ದು ಓದಿ ಕೇಳಿದಾಗ ನನ್ನ ಕ್ಷೇತ್ರದಲ್ಲಿ ಮಾಡ್ತಾಯಿದ್ರಿ, ನಿಮ್ಗೆ ಏನು ಸಹಕಾರ ಬೇಕು ನಾನು ಕೊಟ್ಟೇ ಕೊಡ್ತೀನಿ. ನಾನು ಚಿಕ್ಕಮಗಳೂರಿನಲ್ಲಿ ಪ್ರವಾಸ ಇರೋದ್ರಿಂದ ನಾನು ಹೋಗ್ತಾ ಇದ್ದೀನಿ. ಬಂದ ನಂತರ ನೀವೆಲ್ಲ ಡೈರೆಕ್ಟರ್ಗಳೆಲ್ಲ ಬನ್ನಿ, ನನ್ನ ಕಡೆಯಿಂದ ಏನು ಈ ಬ್ಯಾಂಕ್ ಸಹಾಯ ಆಗಬೇಕು ಅಷ್ಟು ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಬ್ಯಾಂಕಿನ ಪರವಾಗಿ ಸ್ವಾಗತ ಕೋರ್ತೀನಿ. ಮತ್ತು ಈ ಬ್ಯಾಂಕ್ ಕಟ್ಟಡವನ್ನು ಈ ರೀತಿ ನಡೆಸಬೇಕಾದ್ರೆ ಸಿದ್ದರಾಜವರು ಅಧ್ಯಕ್ಷರಾಗಿದ್ದರು. ಆವಾಗ ಹಗಲು ರಾತ್ರಿ ನಿಂತುಕೊಂಡು ಈ ಕಟ್ಟಡ ಕಟ್ಟಲಿಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡುವಂಥ ನಮ್ಮ ಎಕ್ಸ್ ಪ್ರೆಸಿಡೆಂಟ್ ಆದ ಸಿದ್ದರಾಜ್ ಅವರಿಗೆ ಸ್ವಾಗತ ಕೋರ್ತೀನಿ. ಮತ್ತು ಉಪಾಧ್ಯಕ್ಷರು ಈ ಇಂಟೀರಿಯರು ಇದೆಲ್ಲ ಮಾಡಿಸ್ಬೇಕು ಅಂತಂದಾಗ ಹಗಲು ರಾತ್ರಿ ನಮ್ಮ ಜೊತೆಲಿ ಇಟ್ಕೊಂಡು ನಮಗೆ ಸಹಾಯ ಮಾಡಿದಂಥ ಉಪಾಧ್ಯಕ್ಷರಿಗೆ ಈ ಬ್ಯಾಂಕಿನ ಪರ ಸ್ವಾಗತ ಕೋರ್ತೀನಿ. ಹಾಗೆ ಪ್ರೊಫೆಷನಲ್ ಡೈರೆಕ್ಟರ್ ಆಗಿ ಈಗ ಮೊನ್ನೆ ತಾನೇ ನಮ್ಮ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಯಾರು ಪುಟ್ಟರಾಜ್ ಅವರು ಅಂತೇಳಿ. ಅವ್ರ ಮನೆಗೆ ಹೋದಾಗ ಯಾಕಪ್ಪ ನನಗೆ ಇದೆಲ್ಲ ಬೇಡ ಅಂತ ಹೇಳಿದ್ರು. ಆದರೆ ನಮ್ಮ ಪುಟ್ಟಮಾದಯ್ಯನವರು, ನಮ್ಮ ರುದ್ರಯ್ಯನವರು ಇಬ್ಬರು ಸೇರಿಕೊಂಡು ಇಲ್ಲ ನೀವು ಬರಲೇಬೇಕು ಬ್ಯಾಂಕ್ಗೆ ಅಂತೇಳಿ ಹೇಳಿದ್ಮೇಲೆ ಆವಾಗ ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಆವಾಗ ಒಪ್ಕೊಂಡು ಬಂದಿದ್ದಾರೆ. ಅವ್ರಿಗೂ ನಮ್ಮ ಈ ಬ್ಯಾಂಕಿನ ಸ್ವಾಗತ ಕೋರ್ತೀನಿ. ನಮ್ಮ ಆಡಳಿತ ಮಂಡಳಿ ಸದಸ್ಯರು, ಡೈರೆಕ್ಟರು, ನಿರ್ದೇಶಕರು ನನಗೆ ಬೆನ್ನೆಲುಬಾಗಿ ನೀವೇನು ಬೇಕಾದ್ರೂ ಮಾಡಿ ನಾವು ಇದೀವಿ ಅಂತೇಳಿ ಈ ಕೆಲಸ ಮಾಡಲಿಕ್ಕೆ ನಮಗೆ ಬೆನ್ನೆಲುಬು ನಿಂತಂಥ ಅವರಿಗೆ ಈ ಬ್ಯಾಂಕಿನ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೂ ಸಹಕಾರಿ ಬಂಧುಗಳು ಬಂದಿದ್ದೀರಿ ನೀವು, ಈ ಬ್ಯಾಂಕಿನ ಏಳಿಗೆಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು. ಅದರಿಂದ ನಿಮಗೆ ಈ ನಮ್ಮ ಬ್ಯಾಂಕಿನ ಪರವಾಗಿ ಸ್ವಾಗತ ಕೋರ್ತೀನಿ. ಮತ್ತು ಇಲ್ಲಿ ಗೆಳೆಯರ ಬಳಗ ಅಂತಿದೆ, ಇಲ್ಲಿ ನಮ್ಮ SC STದು ಗೆಳೆಯರ ಬಳಗ ಅಂತ ಮಾಡ್ಕೊಂಡಿದ್ದಾರೆ. ಅವರು ನಮ್ಮ ವಿಜಯ್ ಕುಮಾರ್ ಅಂತ ಒಬ್ಬರು ಇದ್ದಾರೆ. ಅವರು ಹಗಲು ರಾತ್ರಿ ಇಲ್ಲಿ ಪೊಲೀಸ್ನವರು, ಕಾರ್ಪೊರೇಷನ್ನವರು ಎಲ್ಲರೂ ಕರ್ಕೊಂಬಂದು ಕಸ ಹಾಕೋದು, ಟ್ರಾಫಿಕ್ ಮಾಡೋದು ಎಲ್ಲ ಮಾಡ್ತಿದ್ದಾಗ ಎಲ್ಲ ನಿಂತ್ಕೊಂಡು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಗೆಳೆಯರ ಬ್ಯಾಂಕಿನ ಪರವಾಗಿ ಆ ಗೆಳೆಯರ ಬಳಗ ಸಂಘದವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೀನಿ. ದಯಮಾಡಿ ಇದನ್ನು ದಯಮಾಡಿ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಮಾಧ್ಯಮದವರು ಬಂದು ಇಲ್ಲಿ ನಮ್ಗೆ ಸಹಕಾರ ನೀಡೋದ್ರಿಂದ ಅವ್ರಿಗೂ ನನ್ನ ಬ್ಯಾಂಕಿನ ಪರವಾಗಿ ಸ್ವಾಗತ ಕೊಡ್ತೀನಿ. ಮತ್ತು ಪೊಲೀಸ್ ಇಲಾಖೆಯವರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ಹೋಗಿ ಫೋನ್ ಮಾಡಿ ಹೇಳಿದ ತಕ್ಷಣವೇ ಎಲ್ಲರೂ ಬಂದ್ಬಿಟ್ರು. ಇಲ್ಲಿ ಬಂದು ಅವರು ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಬ್ಯಾಂಕಿನ ಪರ ಸ್ವಾಗತ ಕೋರ್ತೀನಿ. ನಮ್ಮ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ನಿದ್ದೆ ಇಲ್ಲದೇ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಈ ಬ್ಯಾಂಕಿನ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕಾರ್ಯದರ್ಶಿಯವರು ಇದಕ್ಕೆ ಹೆಚ್ಚೆಚ್ಚುವಾಗಿ ಮುತುವರ್ಜಿ ವಹಿಸಿ ಈ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾವೆಲ್ಲ ಸೇರಿಕೊಂಡು ಅವರು ಸಪೋರ್ಟ್ ಕೊಟ್ಟಿದ್ದರಿಂದ ಅವ್ರು ಮಾಡಿದ್ದಾರೆ. ಅವ್ರಿಗೂ ನಮ್ಮ ಬ್ಯಾಂಕಿನ ಪರವಾಗಿ ಸ್ವಾಗತ ಕೋರ್ತೀನಿ.
ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಆತ್ಮೀಯ ಬಂಧು ಭಗಿನಿಯರಿಗೆ ಬಸವ ಜಯಂತಿಯ ಶುಭಾಶಯಗಳು. HBR ಬಡಾವಣೆ ಶಾಖನ ಇವತ್ತು ಉದ್ಘಾಟನೆ ಮಾಡೋ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ದೊಡ್ಡೀರಯ್ಯವರು ನಮ್ಮ ಅಧ್ಯಕ್ಷರು, ಈಗಿನ ಪ್ರೆಸಿಡೆಂಟ್ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿದ್ದಾರೆ. HM Kumar ಇದ್ದಾರಾ? ಇಲ್ಲ ಅವರು. ಓಕೆ, ವರ್ಗ ಅವರಾದ್ಮೇಲೆ ನಮ್ಮ ಉಪಾಧ್ಯಕ್ಷ ರುದ್ರಯ್ಯನವರು ಅವರಿದ್ದಾರೆ. ಮತ್ತು ನಮ್ಮ ಹಿಂದಿನ ಅಧ್ಯಕ್ಷರು ಸಿದ್ದರಾಜ್ ಅವರು ಮತ್ತು ಸಹಕಾರ ಸಂಘದ ಅಪರ ನಿರ್ದೇಶಕರು, Additional Commissioner, Assistant Registrar of Cooperative Societies, ಈಗ ಪ್ರೊಫೆಷನಲ್ ಪುಟ್ಟರಾಜ್ ಗೊತ್ತು ನನಗೆ, ಅವರು ಇದ್ದಾರೆ. ಅದು ಈ ಹೊಸದಾಗಿ ತಗೊಂಡಿದ್ದಾರಲ್ವ. ಮತ್ತು ನಮ್ಮ ಎಲ್ಲ ಬಂಧು ಭಗಿನಿಯರೆಲ್ಲ ಸೇರಿದ್ದೀರಿ. ನನಗೆ ಏನು ಸಂತೋಷ ಅಂದರೆ, ಈ ಬ್ಯಾಂಕಲ್ಲಿ ನಾನು ಸಾಲಗಾರ.
2002ರಲ್ಲಿ ಅಧಿಕಾರ ಇರಲಿಲ್ಲ ಅವಾಗ. ನಮ್ಮ ಮಾದೇವಯ್ಯನವರು ಅವ್ರು ನೆಂಟರಾಗಬೇಕಾಯ್ತು ಶಿವಶಂಕರ್. ಅಂದರೆ ನಮ್ಮ ಮನೆಯಿಂದ ಹುಡುಗಿನ ಅವ್ರ ಮನೆ ಹುಡುಗ ಕೊಟ್ಟಿದ್ವಿ, ಅಷ್ಟಕ್ಕೆ ಸಂಬಂಧ. ಅದನ್ನು ಬಿಟ್ಟರೆ ದಲಿತರು ನಾವೆಲ್ಲರೂ ಸಂಬಂಧಿಕರೇ.
ಆಮೇಲೆ ಸಾಲದ ಸಂಬಂಧ, ಆಮೇಲೆ ಸಾಲದ ಸಂಬಂಧ ಬ್ಯಾಂಕ್.
ಅದು ಬೇರೆ ಸಂಬಂಧ. ಸೊ ಆ ಸಂದರ್ಭದಲ್ಲಿ ಈ ಬ್ಯಾಂಕಿನ ಪ್ರಾರಂಭ ಮತ್ತು ಚಟುವಟಿಕೆಗಳನ್ನು ನನಗೆ ತಿರುಗಾಡೋಕ್ಕೆ ಅವಕಾಶ ಆಯಿತು. ಶಿವಲಿಂಗಯ್ಯನವರು, ಪುಟ್ಟಸ್ವಾಮಿ ಅವರು, ಡಾಕ್ಟರ್ ಮೋಹನ್ ಅಲ್ವಾ ಅವರು, ಮತ್ತು ನಮ್ಮ ನಂಜುಂಡಸ್ವಾಮಿಯವರು, JP ನಮ್ಮ ex-MLA ಅವರು, ಅವರು ಏನು ಹೇಳ್ತಿದ್ರು, ನಾನು MLA minister ಇದ್ದಾಗ ಅವ್ರು ಯಾರನ್ನೂ ನಂಬ್ತಿಲ್ಲ, ನಮ್ಮ ಮಾದೇವಪ್ಪ ಏನು ಹೇಳ್ತಾರೆ ಅದು ಕೇಳ್ತಿರ್ತಿದ್ರು ಪಾಪ JP ಅವರು. ಯಾರತ್ರ ಸೀಕ್ರೆಟ್ ಹೇಳ್ತಿಲ್ಲ, ಏನು ಅದೇನು ಅಂತೇಳಿ. ಪಾಪ ಅವರು ನಿಷ್ಠೆಯಿಂದ ಅವರು ಎಲ್ಲ ಇವರೆಲ್ಲ ಕೆಲಸ ಮಾಡಿ ಈ ಥರ ಒಂದು ಆನಂದ ಕೋಆಪರೇಟಿವ್ ಬ್ಯಾಂಕ್ ಇದೆ ದಲಿತರದು, ಅದು 70 ಕೋಟಿಯಷ್ಟು ಡಿಪಾಸಿಟ್ 150 ಕೋಟಿ ಇಟ್ಕೊಂಡು, ಓಕೆ 80 ಕೋಟಿ ಹತ್ತತ್ರ, 22 ಕೋಟಿಗೆ ಫೈಟ್ ಮಾಡ್ತಾ ಇದ್ದೀರಿ. 12ಕ್ಕ? 12ಗೆ. ಓಕೆ ಓಕೆ. ಈಗ 2.5 ಲಕ್ಷ ಇದ್ದಾರೆ ದಲಿತ ನೌಕರು ಎಷ್ಟಿದ್ದಾರೆ ಶಿವಶಂಕರು? ನಿಮ್ಮ SC ST ಸಂಘದಲ್ಲಿ ನೌಕರು ಎಷ್ಟಿದ್ದಾರೆ? ಅವರೆಲ್ಲ ಮನಸ್ಸು ಮಾಡಿದ್ರೆ 700 ಕೋಟಿ ಮಾಡ್ಬೋದು. ಅವ್ರಿಗೆಲ್ಲ ಪತ್ರ ಬರೀರಿ, ಏನಂತ ಪತ್ರ ಬರೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಷಣ ಮಾಡ್ತಾರೆ ದಲಿತ ನೌಕರ ಉದ್ದೇಶಿಸಿ, ನಿಮ್ಮನ್ನೆಲ್ಲ ನಂಬ್ಕೊಂಡು ನಾನು ಕೋಟ್ಯಾಂತರ ಬಡ ದಲಿತರಿಗೆ ಅನ್ಯಾಯ ಮಾಡಿದೆ, ನೀವು ಸಮುದಾಯದ ಕಡೆ ನೋಡಿ ನಿಮ್ಮ ಕಡೆಗೂ ನೋಡ್ಕೊಂಬಿಡಿ ಅಂತ ಹೇಳಿದ್ದಾರೆ. ಇನ್ನೂ ಕೆಟ್ಟದಾಗಿ ಹೇಳಿದರೆ ಕೇಳಲ್ಲ ನಾನು, ನೀವೆಲ್ಲ ಬದಲಾವಣೆ ಆಗಿದ್ದೀರಿ, ಈಗ ಸೊಸೈಟಿಗೆ ವಾಪಸ್ ಕೊಡ್ಬೇಕಂತ ಮನೋಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದೀರಿ. ಹೀಗಾಗಿ ನಾವು ಬಂದಿರತಕ್ಕಂಥ ಸಮಾಜದ ಕಡೆಗೆ ತಿರುಗಿ ನೋಡಿ ನಮ್ಮ ಸ್ಥಿತಿಗತಿಗಳು, ನಮ್ಮ ಸಮುದಾಯದ ಬದುಕನ್ನು ನೋಡಿ ನಾವು ಅವರ ನೆರವಿಗೆ ಹೇಗೆ ಬರಬೇಕು ಅನ್ನೋದನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಉದ್ದೇಶ. ಇವತ್ತು ಬಸವ ಜಯಂತಿ. ಬಸವ ಜಯಂತಿ ಅಂದರೆ ಬಸವಣ್ಣ ಒಬ್ಬ ದೊಡ್ಡ ಸುಧಾರಕ. ಆ ಸುಧಾರಕನ ಮೂಲ ಉದ್ದೇಶ ತಾರತಮ್ಯಗಳನ್ನು ನಿವಾರಣೆ ಮಾಡೋದು. ಏನು ತಾರತಮ್ಯ? ಹೆಣ್ಣು ಗಂಡನ ವ್ಯತ್ಯಾಸ, ಜಾತಿಯ ಮತ್ತು ಮೇಲು ಕೀಳುಗಳ ನಿರ್ನಾಮ ಮತ್ತು ಸುಖಿ ರಾಜ್ಯದ ಸ್ಥಾಪನೆ. ಧರ್ಮ ಯಾರಿಗೂ ಕೂಡ ಡಿಕ್ಟೇಟ್ ಮಾಡಬಾರ್ದು.
ನಾವು ಹೇಳ್ದಂಗೆ ಕೇಳಿ ಹಿಂದೂ ಧರ್ಮದವರು ಇಸ್ಲಾಂ ಧರ್ಮಕ್ಕೆ ಅಂತ ಯಾರಿಗೂ ಹೇಳ್ಬಾರ್ದು, ಅದು ಜನರ ವಿಷಯ. ಈ ಥರ ಒಳ್ಳೆ ಸಂದೇಶ ಕೊಡ್ತಾ ಅವರ ಸೋದರ ಮಾವ ಬಿಚ್ಚಳನ ಆಸ್ಥಾನದಲ್ಲಿ ಇದ್ದರು ಅವರು, ಬಸವಣ್ಣವ್ರ ಮಾವ. ಇವ್ರು ಮದುವೆ ಆದಮೇಲೆ ಕೆಲಸ ಕೊಡಿಸಿ ಅಂತ ಹೇಳಿದ್ರು. ಬಾ ನೀನು ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಪರಿಚಯ ಮಾಡ್ತೀನಿ ಅಂತ ಹೇಳಿ ಅವ್ರ ಮಾವ ಹೇಳ್ತಾರೆ ಬಿಜ್ಜಳನ ಹತ್ರ ಕೆಲಸ ಕೇಳೋಕ್ಕೆ. ಬಸವಣ್ಣ ಏನು ಹೇಳ್ತಾರೆ ಅವಾಗ, ಮಾವ ನಾನು ಕರ್ಕೊಂಡು ಹೋಗ್ಬೇಡ ಮದುವೆಗೆ, ಬೇಟೆ ಆಡೋ ನಾಯಿನ ಹೆಗಲ ಮೇಲೆ ಕೂರ್ಸ್ಕೊಂಡು ಹೋದ್ರೆ ಬೇಟೆ ಆಡುತ್ತಾ, ನಾನು ಬಿಡಪ್ಪ ನಾನು ಕೇಳ್ತೀನಿ ಅಂತೇಳಿ ಅವರ ಬುದ್ಧಿ ಸಾಮರ್ಥ್ಯ ಮತ್ತು ಸಾಮಾಜಿಕ ಬದ್ಧತೆಯಿಂದ ಗುಮಾಸ್ತ ಆಗ್ಬೇಕು ಅನ್ನೋರು ಹಣಕಾಸಿನ ಸಚಿವರಾಗಿ ತಗೋತಾರೆ ಅವರು. ಆಮೇಲೆ ಒಂದು ಬಿಜ್ಜಳನ ಆಸ್ಥಾನದಲ್ಲಿ ಒಂದು ತಾಮ್ರದ ಪತ್ರ ಸಿಗುತ್ತೆ. ಆ ಪತ್ರದ ಒಕ್ಕಣೆ ಯಾರಿಗೂ ಗೊತ್ತಾಗಲ್ಲ. ಅವರೆಲ್ಲ ಹುಡ್ಕಾಡ್ತಾರೆ ಇಲ್ಲಿ ಏನು ಬರೆದಿದ್ದರು ಏನು ಅಂತೇಳಿ. ಆವಾಗ ಯಾರಿಗೂ ಗೊತ್ತಾಗಿದ್ರೆ ಯಾರು ಹೇಳ್ತಾರೆ ಅವ್ರಿಗೆ ಸೂಕ್ತ ಬಹುಮಾನ ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಮಹಾ ಪಂಡಿತರು ಮೇಧಾವಿಗಳು ಒಬ್ಬರ ಕೆಲವು ಆಗಲ್ಲ. ಬಸವಣ್ಣವರು ಕೊಡ್ತಾರೆ, ಅವ್ರು ಘೋಷಣೆ ಮಾಡೋದು ಹೇಳಿರ್ತಾರೆ, ಇವು ಏನಿದೆ ಅಂತ ಗೊತ್ತಿಲ್ಲ, ಸೂಕ್ತ ಬಹುಮಾನ ಕೊಡ್ತೀವಿ ಅಂತ. ಅದಾದ್ಮೇಲೆ ಇವರು ಸ್ನಾನ ಮಾಡಿಕೊಂಡು ಆ ಪತ್ರನ, ತಾಮ್ರದ ಪತ್ರ ಅದು, ಅದನ್ನ ಕರಡಿ ಮುಂದೆ ಇಟ್ಬಿಟ್ಟು, ಗೊತ್ತಿಲ್ಲ ಸುಮ್ಮನೆ ಇಟ್ಬಿಟ್ಟು ಸ್ನಾನ ಮಾಡಕ್ ಹೋಗ್ತಾರೆ. ವಾಪಸ್ ಬಂದಾಗ ಕರಡಿ ಮುಂದೆ ನಿಂತ್ಕೋತಾರಲ್ಲ, ಉಲ್ಟಾ ಪಲ್ಟಾ ಬರ್ದಿತ್ತು. ಅದಕ್ಕೆ ಆ ಪತ್ರನ ದರ್ಪಣ ಪತ್ರ ಅಂತ ಹೇಳಿ, ದರ್ಪಣ ಅಂದ್ರೆ ಮಿರರ್, ಫಿಸಿಕ್ಸ್ ಅಲ್ಲಿ ದರ್ಪಣ ಅಂತ ಬರುತ್ತಲ್ಲ, ಫಿಸಿಕ್ಸ್ ಓದಿ ಸೈನ್ಸ್ ಅಲ್ಲಿ ನೀವು ಸೈನ್ಸ್ ಆರ್ಟ್ಸ್ ಓಕೆ ಇದ್ದೇ ಇರ್ತದಲ್ಲ, ಅದಕ್ಕೆ ಮಿರರ್, ಕಾನ್ಕೇವ್, ಕಾನ್ಕ್ಲೇವ್, ಕಾನ್ವೆಕ್ಸ್ ಈ ಥರ ಇರುತ್ತಲ್ಲ. ಸೊ ಆ ಥರ ಒಂದು ಇದಿರ್ತದೆ. ಅಲ್ಲಿ ಕಾಣುತ್ತೆ. ಅಲ್ಲಿ ವಿಕ್ರಮಾದಿತ್ಯ ಸಿಂಹಾಸನ ಇತ್ತಲ್ಲ ಬಿಜ್ಜಳನ ಹತ್ರ, ಅದರ ಕೆಳಗಡೆ ನಿಧಿ ಇದೆ ಅಂತ ಬರೋದು. ಮೊದಲೆಲ್ಲ ನಿಧಿ ಇಟ್ಟಿದ್ದು ಭೂಮಿಯಲ್ಲಿ ಅಲ್ವಾ, ಬ್ಯಾಂಕ್ ಸಿಸ್ಟಮ್ ಎಲ್ಲಿತ್ತು, ಹೊಲ ಒಳಗೆಲ್ಲ ತಪ್ಪಲೆ ಅಂಡೆ ಎಲ್ಲ ಸಿಕ್ತು ಅಂತ ಹೇಳ್ತಿರ್ತಾರಲ್ಲ, ನಾವೆಲ್ಲ ಹಳ್ಳಿಲಿ ಬಂದಿದ್ದವರು. ಆ ಥರ ಕೆಳಗಡೆ ಊತಕ್ಕಿಟ್ಬಿಡ್ತಾ ಇದ್ರು. ಈ ಇವರು ಮೊಘಲರು ದಾಳಿ ಮಾಡಿದಾಗೆಲ್ಲ ಈ ಥರ ಗುಹೆಗಳಲ್ಲಿ ದೇವಸ್ಥಾನದಲ್ಲಿ ಹಾಕಿ ಅಟ್ಯಾಕ್ ಮಾಡ್ತಿದ್ರು, ಅಲ್ಲಿ ನಿಧಿ ಇಡ್ತಾ ಇದ್ರು ಭೂಮಿನಲ್ಲಿ.
ಸ್ವಲ್ಪ ಹತ್ರ ಬನ್ನಿ ಸರ್, ಹಾಗೆ
ಇಲ್ಲಿ ಕೊಡಿ ಅವ್ರು.
ಹೇಳಿ ಸರ್. ಸರ್ ಹಾಗೆ ಇಟ್ಕೊಳ್ಳಿ ಸರ್, ಹಾಗೆ ಇಟ್ಕೊಳ್ಳಿ ಸರ್, ಹಾಗೆ ಇಟ್ಕೊಳ್ಳಿ ಸರ್. ಸರ್ ಇಲ್ಲಿ ನೋಡಿ ಸರ್, ಹಾಗೆ ಹೇಳಿ ಸರ್.
ಸ್ವಲ್ಪ ಸೈಡ್ ಸರ್. ಹಾಗೆ ಸರ್, ಹಾಗೆ ಸರ್. ಒಂದು ಸೆಕೆಂಡ್ ಸರ್. ಸರ್, ಹಾಗೆ ಹಾಗೆ ಸರ್.
ಧನ್ಯವಾದಗಳು ಸರ್. ಮಾಜಿ ಅಧ್ಯಕ್ಷ ಧನ್ಯವಾದಗಳು ಮೇಡಮ್. ಮತ್ತೊಬ್ಬ ನಿರ್ದೇಶಕರಾದಂಥ ಮಹಾದೇವಯ್ಯ ಅವರು, ಮಹಾದೇವಯ್ಯ ಸರ್.
ಒಳ್ಳೆ ಕೆಲಸ.
ಸರ್, ಈ ಕಡೆ ನೋಡಿ.
ಒಳ್ಳೆ ಕೆಲಸ ಮಾಡಬೇಕು.
ಏಯ್ ಡಿ, ಇವ್ರಿಗೊಂದು ಹಾಕಿ. ಮಲ್ಲಿಕ್, ಇಲ್ಲೋಡು, ಇಲ್ಲೋಡು ಮಲ್ಲಿಕ್, ಇಲ್ಲೋಡು.
ಒಳ್ಳೇದಾಗ್ಲಿ.
ಅದರೊಳ್ಳು ಅಡಗಲಾರದೆ ಒಂದು ದಿನ, ಒಂದು ದಿನ, ಒಂದು ದಿನ ಕಾಣುತ್ತ ಕಡಲಿಗೆ.